ನಿಮ್ ತೆಲಂಗಾಣ ಬರ್ತದ, ಇದು ಬರ್ತದ?
ಆಂಧ್ರ ಸರ್.
ಆಂಧ್ರ ಬರ್ತದ.
ಆಂಧ್ರ. ಅಲ್ಲಿ ಅನಂತಪುರ, ಕಡಪ, ಚಿತ್ತೂರು ಎಲ್ಲ ಆಂಧ್ರ.
ಆಂಧ್ರ,
ವರೆಗೆ 4-6 ಗಂಟೆವರೆಗೆ ಕಾಣಿಸಾಗಿಲ್ಲ ಲೈಟ್.
ಈ ಮನೆ ರೋಡ್ಗೆ ಒಳಗಡೆಗೆ ಇದು? ರೋಡ್ಗೆ
ಒಳಗಡೆ ಸರ್, ರೋಡಿಗೆಲ್ಲ.
ಇನ್ಸೈಡ್ ಇದು ಇನ್ಸೈಡ್
ಇನ್ಸೈಡ್ ಇನ್ಸೈಡ್ ಮೇಲೆ ಮೇಲೆ ಮನೆ ಮೇಲೆ ಟೆರ್ರೇಸ್, ಅದು ಸಿಂಟೆಕ್ಸ್.
ಟೆರಸ್. ಸೆಂಟೆಕ್ಸ್.
ಮೇಲೆ ಸಿಂಟೆಕ್ಸ್ ಇದೆ, ಒಂದೇ ಎರಡು ಸಿಂಟೆಕ್ಸ್ ಇದೆ. ಆ ಸಿಂಟೆಕ್ಸ್ ಫಿಟ್ ಮಾಡಿದೆ ನಾನು. ಯಾರನ್ನ ನೀರ್ನಾಗ ಹಾಕ್ತಾರ ಏನನ್ನ ನೈಟು ಅದಕ್ಕೆ ನಾನು ಫಿಟ್ ಮಾಡಿದ್ದು. ಯಾರು ಮನುಷ್ಯರು ಬಂದಿಲ್ಲ, ಅದು ಬರ್ತದೋ ಅದು ಅದೇನೋ ಅದು ಪ್ರಯೋಗ ನನಗೆ ಗೊತ್ತಿಲ್ಲ.
ಅಲ್ಲ, ಅದು ಮನುಷ್ಯ ರೂಪದಲ್ಲಿ ಬರ್ತದ, ಮತ್ತೇನು
ಲೈನು ಲೈನು ಟಕ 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 ಲೈನ್ ಬರ್ತದ ಅದು.
ಹೋ ಹೋ ಹೋ.
ಇಷ್ಟೇ ಇಷ್ಟೇ ಎಲ್ಲ ಒಂದು ಬರ್ತದ, ಆಮೇಲೆ ಇನ್ನೊಂದು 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 ಫುಲ್ ಬರ್ತದ ನೋಡಿ.
ಇದ್ರಾಗ ಬರ್ಲಿಲ್ಲ ಇನ್ನು.
ಬರ್ಲಿಲ್ಲ.
ಎಷ್ಟು ನಿಮಿಷಕ್ಕೆ ನೋಡ್ರಿ ಅದು?
ನೋಡಿ.
ಇನ್ನೊಂದು ಅದ.
ಲೈಟಿಂಗ್ ಫೋಕಸ್ ಲೈಟ್ ಬರ್ತದೆ ನೋಡಿ, ಟಕ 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 ಲೈಟ್, ಫುಲ್ ಲೈಟ್ ಆ ಫೋಕಸ್ ಲೈಟ್ ಸೇಮ್ ಸೀರೆ ಸೆಟ್ ಲೈಟ್ ಮಾದರಿ.
ಹೋಗ್ಬಿಡ್ತಾವ. ಇದು ಸ್ಟ್ರೀಟ್ ಲೈಟ್ ಏನು ಅಲ್ಲ?
ಏನಿಲ್ಲ ಸರ್, ಎಲ್ಲ ಫ್ರೀ ಅದು. 9 ಗಂಟೆಯಿಂದ ಶುರು ಆಗ್ತದೆ.
ಈ ಲೈಟ್ ಬರ್ತಾವೆಲ್ಲ.
ಲೈಟು ಕನೆಕ್ಷನ್ ನೋಡ್ರಿ, 4 ಒಂದು ವಿಡಿಯೋ ನೋಡ್ರಿ, ಗೊತ್ತಾಗುತ್ತ.
ಓಹೋ ಹೋ ಹೋ. ಅವ್ರನ್ನ ತಗೋ.
ಅದು ಮನೆ ಹತ್ರ ಶಬ್ದ.
ಮನೆದಲ್ಲಿ
ಮನೆ CC ಕ್ಯಾಮೆರಾನಾಗ ನಾನು ಫೋಟೋ ತೆಗಿತೀನಿ. ಆ ಟೈಮ್ನಾಗ ಶಬ್ದ ಮಾಡ್ತೀವಿ ಮನೆ ಹತ್ರ.
ಹೋ ಹೋ, ಬೇರೆದವರು.
ಆ ಮಕ್ಕಳ. ಆ ಶಬ್ದ ಏನಿಲ್ಲ, ಕ್ಯಾಮೆರಾ ಶಬ್ದ ಬರಲ್ಲ ಸರ್ ಅದು. ಇದು ಮಾನಿಟರ್.
ಮಾನಿಟರ್
ಮಾನಿಟರ್ ನಾನು ವಿಡಿಯೋ ಮಾಡಿಸ್ತೀನಿ.
ಈ ಸ್ಪೈಡರ್ ಮ್ಯಾನ್ ಟೈಪ್ ಇನ್ನೊಂದು ವಿಡಿಯೋದಾಗ ಅದ ಅದು.
ಇನ್ನೊಂದು ವಿಡಿಯೋ ಕಳಿಸ್ತೀನಿ.
ಹಾ, ಬಂತೇನ್ರಿ ಅದು? ನಾಲ್ಕು ವಿಡಿಯೋ ಬಂದಿದಾವ.
ನಾಲ್ಕು ಅವ್ರ ಐದು, ಐದನೇ.
ಇದು ಎಷ್ಟು ನಿಮಿಷದ ಇದು?
ಇದು 13 ನಿಮಿಷ.
ಅಲ್ಲ, ಹಾ, 13 ನಿಮಿಷದಲ್ಲಿ ಅದು ಬರುತ್ತೆ. ಯಾವುದು ಸ್ಪೈಡರ್ ಮ್ಯಾನ್ ಟೈಪ್ನಾಗ.
ಇಲ್ಲ ಸರ್, ನಾನು ಮಧ್ಯೆ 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 ಕಳಿಸ್ತೀನಿ. ಅದು ಫುಲ್ ನೈಟು. ನಾನು ಸ್ವಲ್ಪ ಎಲ್ಲಿ ಜಾಸ್ತಿ ಐತೆ ಅಲ್ಲಿ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಒಂದು ವಿಡಿಯೋ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಫುಲ್ ನೈಟು, ರಾತ್ರಿ 8 ಗಂಟೆಯಿಂದ ಬೆಳಿಗ್ಗೆ 6 ಗಂಟೆ ಬರೋಕ್ಕೆ ಇದು ಕಾಣಿಸುತ್ತೆ.
ಹ್ಮ್ ಹ್ಮ್ ಹ್ಮ್
ನಾನು ಒಂದು ಒಂದು ಟೈಮ್ಗೂ ಒಂದೊಂದು ಟೈಮ್ಗೂ ಇಲ್ಲಿ ನೋಡ್ತೀನಿ. ಇಲ್ಲೇ ಸರ್, ಇದು ಡೇಟು ಇಲ್ಲೇ ಇದೆ.
ಹ್ಮ್ ಹ್ಮ್ ಹ್ಮ್.
ನೋಡಿ, 24/11/2023, 10 ಗಂಟೆಗೆ ಇದು.
ದೇವತಾ ಕ್ರಾಂ ಬೀಜಂ ಕ್ರೀಂ ಶಕ್ತಿ ಕ್ರೋಂ ಕಿಲ್ಕಮಂ ದಕ್ಷಿಣ ಕಳಕ ಸಿದ್ಧರ್ತೆ ಮಹಾಮಂತ್ರ ನ್ಯಾಸ ನ್ಯಾಸ ಕ್ರಾಮಂ ಮುಷ್ಟಾಭ್ಯ ಕನ್ವೇ ಕಾಭ್ಯಮನ ಕೋಂ ಕನಿಷ್ಠ ಕಾಭ್ಯಮನ ಕೃತಪೃಷ್ಟಾಭ್ಯಮ ನಿನ್ಯಾಸಿ ಭೋರ್ಜಿವಸ್ವರೋ ಮಿತಿ ದಿಗ್ಬಂಧ ಧಂಚಕಗಳಾನ್ ಮೋರಾ ಮುಕ್ತಿ ಚದುರಂ ಕಳಿಕಮಣ್ಮಾಲಾರ್ಥ ಮೂಲಮಂತ್ರ ಓಂ ನಮೋ ತ್ರಿವಶ್ಯ ಪುರುಷವಶ್ಯ ಸರ್ವಜನವಶ್ಯ ಕಾರ್ಯ ತೈಲೋಕ್ಯ ಮೋಹಿನಿ ಓಂ ಕ್ರೀಂ ಕ್ರೀಂ ಹ್ರೂಂ ಹ್ರೂಂ ಹ್ರೀಂ ಹ್ರೀಂ ದಕ್ಷಿಣ ಕಳಕ ಹ್ರೀಂ ಹ್ರೀಂ ಹ್ರೂಂ ಹ್ರೂಂ ಕ್ರೀಂ ಕ್ರೀಂ ಓಂ ಪಟು ಸ್ವಾಹ. ಓಂ ಸಾವಕಾಶವಾಗಿ ನಿದ್ರೆ ಬರ್ತಾ ಇದೆ ನಿಮಗೆ, ಸಾವಕಾಶವಾಗಿ ನಿದ್ರೆ ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ, ನಿದ್ರೆ ಬರ್ತಾ ಇದೆ, ನಿದ್ರೆ ಬರ್ತಾ ಇದೆ, ನಿದ್ರೆ ಬರ್ತಾ ಇದೆ, ಸಾವಕಾಶವಾಗಿ ನಿದ್ರೆ ಬರ್ತಾ ಇದೆ. ನಿಮಗೆ ಸಂಪೂರ್ಣವಾಗಿ ನಿದ್ರೆ ಬರ್ತದೆ. ಕಣ್ಣು ಮುಚ್ಚಿಕೊಂಡು ನೀವು ನಿದ್ರೆ ಮಾಡಬೇಕು. 1 2 3. ಸಂಪೂರ್ಣವಾಗಿ ನಿದ್ರೆಗೆ ಹೋಗ್ರಿ ನೀವು, ಗಾಢವಾದ ನಿದ್ರೆಗೆ ಹೋಗ್ರಿ, ಗಾಢವಾದ ನಿದ್ರೆಗೆ ಹೋಗ್ತೀರಿ. ಹನುಮಂತವರಿಗೆ ಸಂಪೂರ್ಣ ನಿದ್ದೆ ಬಂದಿದೆ, ಈಗ ನಿದ್ರೆ ಬಂದಿದೆ. ಸಂಪೂರ್ಣ ನಿದ್ರೆ ಆದಮೇಲೆ ನಿಮ್ಮ ಅಂತರಾತ್ಮ ನನ್ನ ಜೊತೆಗೆ ಮಾತಾಡ್ತದೆ. ನಿಮ್ಮ ಇಡೀ ಶರೀರದ ಮೇಲೆ ನನ್ನ ನಿಯಂತ್ರಣ ಇರುತ್ತದೆ. ಎಲ್ಲ ಹನುಮಂತವರ ಆತ್ಮ, ಅಂತರ ಮನಸ್ಸು ಈಗ ಜಾಗೃತ ಆಗ್ತದೆ.
ಹನುಮಂತವರ ಸಂಪೂರ್ಣ ಗಾಢವಾದ ನಿದ್ರೆಗೆ ಹೋಗಿದ್ದೀರಿ ನೀವು. ನೀವು ಗಾಢವಾದ ನಿದ್ರೆಗೆ ಹೋಗಿದ್ದೀರಿ, ಗಾಢವಾದ ನಿದ್ರೆಗೆ ಹೋಗಿದ್ದೀರಿ ನೀವು. ಇವರ ಮನೆಯ ಮೇಲೆ ಅದು ಯಾವ ಆತ್ಮ ಬಂದು ಹೋಗ್ತಾ ಇದೆ ಹೇಳಬೇಕು. ಅದು ಯಾವ ಆತ್ಮ ಬಂದು ಹೋಗ್ತಾ ಇದೆ? ದೇವಿ ಹೆಸರಿನಲ್ಲಿ ಬರ್ತಾ ಇದೆಯೋ ಅಥವಾ ನೇರವಾಗಿ ಭೂತ ಬರ್ತಾ ಇದೆಯೋ, pishachi ಬರ್ತಾ ಇದೆಯೋ ಹೇಳಬೇಕು. ಅದನ್ನು, ಅದು ಯಾವುದು ಅನ್ನೋದನ್ನ ಈಗ ಹೇಳಬೇಕು. ಯಾವುದು ಹನುಮಂತವರ ಮನೆಯ ಮೇಲೆ ಮನೆಗೆ ಬರುವಂಥ ಭೂತ pishachi ಅಥವಾ ಮತ್ಯಾವುದಾದ್ರು ಇದ್ರೂ ಕೂಡ ಅದು ಯಾವುದು ಹೇಳಬೇಕು. ನೀನು ಯಾಕೆ ಬಂದೀಪ ಅದನ್ನೇ ಹೇಳು. ನಾನು mantravadi ಹೆಸರು ಹೇಳೋದು ಕೇಳುವುದಿಲ್ಲ. ನೀನು ಯಾರು, ನಿನಗೆ ಹೇಗೆ ನಿನಗೆ ಅಲ್ಲಿ ಬಂದಿ? ಮಾತಾಡಬೇಕು, ಮಾತಾಡಬೇಕು, ಹೇಳು. ದಿನಾಲು ರಾತ್ರಿ ಏನಾಗ್ತದೆ ಅಲ್ಲಿ? ಏನು ಸಮಸ್ಯೆ, ಏನು ತೊಂದರೆ ಹೇಳು. ಅಥವಾ ನೀರಿನ ಟಾಕಿ ಮೇಲೆ ಬಂದು ಕೂಡುವುದನ್ನು ನಿಲ್ಲಿಸಬೇಕು ಇಲ್ಲಿಂದ. ಅವರ ನೀರಿನಲ್ಲಿ ಏನೇನೋ ಔಷಧ ಅಥವಾ ಏನೋ ಕ್ರಿಯೆ ಮಾಡ್ತಾ ಇದ್ದಿ ಅಂತ ಗೊತ್ತಿದ್ದು ನನಗೆ, ಅದೆಲ್ಲ ಬಂದಾಗಬೇಕು. ನಿನ್ನ mantravadi ಯಾರು ಕಳಿಸಿದಾರೋ ಅವರ ಹತ್ತಿರಕ್ಕೆ ಹೋಗಲಾರದೆ ಇಲ್ಲಿಂದ ನಾನು ನಿನಗೆ ಫ್ರೀ ಮಾಡ್ತಿದ್ದೀನಿ. ಇಲ್ಲಿಂದ ನೇರವಾಗಿ ನಿನಗೆ ಏನು ಎಲ್ಲಿ ಬೇಕು ಅಲ್ಲಿಗೆ ಹೋಗ್ಬೋದು. ಆದರೆ ಮತ್ತೆಂದು ಹನುಮಂತನ ಹತ್ತಿರ ಸುಳಿಯಬಾರ್ದು. ಹನುಮಂತ ಸ್ನಾನ ಮಾಡಬೇಕಾದ್ರೆ ದೇಹದ ಮೇಲೆ ಗುಳ್ಳೆ ಏಳ್ತವೆ, ಉರಿದಂಗಾಗ್ತದೆ. ಇವೆಲ್ಲವನ್ನು ನೀನೇ ಮಾಡಿದ್ದೀ, ಹೌದಲ್ಲ? ಹೌದಾ? ಮುಂದಿನ ಸ್ಥಿತಿಗೆ ತರ್ತಾ ಇದ್ದೇನೆ. ಎಲ್ಲವನ್ನು ಮರೆತು ಮೊದಲಿನ ಸ್ಥಿತಿಗೆ ಬರಬೇಕು, ಬರಬೇಕು. 1 2 3. ಕೈಯನ್ನು ಉಜ್ಜಿಕೊಂಡು ಎದ್ದು ಎಚ್ಚರ.
ಎಲ್ಲನೂ ಈಗ ನಾನು ಅದನ್ನು ತೆಗ್ದೀನಿ ಈಗ. ನಿಮಗೇನು ತೊಂದರೆ ಕೊಡ್ತಿತ್ತಲ್ಲ ಅದು, ಅದು ಎಲ್ಲವನ್ನು ಇನ್ನು ಮುಂದೆ ಅದು ಮಾಡೋದಿಲ್ಲ, ನಿಮ್ಮ ಹತ್ರ ಬರೋದಿಲ್ಲ, ನಿಮ್ಮ CC ಕ್ಯಾಮ್ರಾದಲ್ಲಿ ಕಾಣಿಸೋದಿಲ್ಲ ಅದು. ನಾನೊಂದು ತೆಂಗಿನಕಾಯಿ ಮಾಡಿಕೊಡ್ತೀನಿ. ತಾಯ್ತ ಅಂದರೆ ಕೊರಳಿಗೆ ಹಾಕ್ಕೊಳ್ಳೋದಂಥ ತಾಯಿ ಯಂತ್ರ ಕೊಡ್ತೀನಿ, ಭಸ್ಮ ಕೊಡ್ತೀನಿ. ಇದನ್ನ ಇಟ್ಕೊಂಡು ನೀವು ಆರಾಮಾಗಿ ಜೀವನ ಮಾಡ್ಬೋದು.
ఇవి అమ్మవారిని ఇడిపిస్తా అంటారు సార్? దేవత
ದೇವತೆ ಅದೆಲ್ಲನೂ ಫ್ರೀ ಮಾಡ್ತೀನಿ, ಅದೇನಿಲ್ಲ.
అదే దేవతని ఇడిపిస్తే బాగా.
ಅಲ್ಲ, ಅದನ್ನು ಅದು ದೇವತೆ ಅಲ್ಲ, ದೆವ್ವ ಅದು ದೇವರ ಹೆಸರಿನಲ್ಲಿ ನಿಮಗೆ ಕೇಳ್ತಾ ಇರ್ತದೆ. ಅದು ದೇವತೆ ಅಲ್ಲ, ಅದು ದೆವ್ವ, ಭೂತ pishachi ಅದು. ಅದು ನಿಮ್ಗೆ ದೇವರು ಅಂತ ಹೇಳ್ಕೊತಿರ್ತದೆ ಅದು, ಅದಲ್ಲ ಅದು.
అంటే దేవుణ్ణి దేవతను కట్టేసిన నేను కదా, మా దేవతని ఇడిపిస్తే మాకు ఆరోగ్యం బాగోదు కదా అంట.
ಆರೋಗ್ಯ ಈಗ ಸರಿಯಾಗತ್ತೆ. ಅದು ಏನೇ ಇರಲಿ, ದೇವರು ಅಂತ ನಿನ್ನ ಕಲ್ಪನೆ ಇರೋಲಕ್ಕ, ಬೇಕಾದ್ರೆ ಭೂತ pishachi ಇರೋಲಕ್ಕ, ಇನ್ನು ಮೇಲೆ ನಿಮ್ಮ ಆರೋಗ್ಯ ಸರಿಯಾಗಿರ್ತದೆ.
ఆరోగ్యం ప్లస్ వర్క్ రావాలి.
ವರ್ಕ್ ಎಲ್ಲನೂ ಬರ್ತದೆ.
అది కనీసం జీతం కూడా లేదు సార్ ఇప్పుడు, శాలరీ కూడా లేదు.
ಈಗ ಈಗ ಏನು ನಿಂತಿತ್ತು ನಿಮ್ಮ ಕೆಲಸ ಕಾರ್ಯಗಳು ಏನು ನಿಂತಿದ್ದು, ಹಣ ಬರೋದು ನಿಂತು ಬಿಟ್ಟಿತ್ತು, ಅವು ಎಲ್ಲನೂ ಇದು ತೆಂಗಿನಕಾಯಿ ಏನೋ ಮಂತ್ರದ ತೆಂಗಿನಕಾಯಿ ಕಟ್ಟಿದ ಮೇಲೆ ಎಲ್ಲನೂ ಸರಳ ಆಗುತ್ತೆ. Don't worry, ಅದ್ರ ಬಗ್ಗೆ ತಲೆ ತೆಗೆದು ಹಾಕ್ಬಿಡ್ರಿ. ಇನ್ನು ಯಾವ ಕಾಲಕ್ಕೂ ನಿಮ್ಮ CCTVಗಳು ಬರೋದಿಲ್ಲ ಅದು. ಆರಾಮಾಗಿರಿ. ಓಕೆ.